ನಮಸ್ಕಾರ ಸ್ನೇಹಿತರೆ, ತಾಯಿಯ ಯೂಟ್ಯೂಬ್ ಚಾನಲ್ಗೆ ತಮ್ಮೆಲ್ಲರಿಗೂ ಆತ್ಮೀಯ ಸ್ವಾಗತ. ಸ್ನೇಹಿತರೆ, ಈ ದಿನದ ವಿಡಿಯೋದಲ್ಲಿ ದೇಹದ ಸಕಾರಾತ್ಮಕ ಪರಿವರ್ತನೆ ಮತ್ತು ಮಿದುಳಿನ ಸಕಾರಾತ್ಮಕ ಪರಿವರ್ತನೆ, ಹಾಗೆಯೇ ಆತ್ಮದ ಸಕಾರಾತ್ಮಕ ಪರಿವರ್ತನೆ, ಈ ಮೂರು ವಿಧಾನವನ್ನ ಯಶಸ್ವಿಗೊಳಿಸ್ಕೊಳ್ತಕ್ಕಂಥದ್ದು ಹೇಗೆ, ಪರಿವರ್ತನೆಯಲ್ಲಿ ಸಕಾರಾತ್ಮಕವಾಗಿ ಯಶಸ್ವಿಗೊಳಿಸಿಕೊಳ್ತಕ್ಕಂಥದ್ದು ಹೇಗೆ, ಇದರ ಅಗತ್ಯ ಇದೆಯಾ? ಪ್ರತಿಯೊಬ್ಬ ಮನುಷ್ಯನ ಯಶಸ್ಸಿನ ಹಿಂದೆ ದೇಹ, ಬುದ್ಧಿ ಮತ್ತು ಆತ್ಮಶಕ್ತಿ ಎಂಬತಕ್ಕಂಥದ್ದು ಸಕಾರಾತ್ಮಕ ಇದ್ದಂತಹ ಪಕ್ಷದಲ್ಲೇ ಮನುಷ್ಯನ ಇಷ್ಟಾರ್ಥಗಳು ನೆರವೇರ್ತಕ್ಕಂಥದ್ದು. ಜೀವನದಲ್ಲಿ ಸಕಾರಾತ್ಮಕ ಅಂದುಕೊಂಡಂತಹದ್ದನ್ನು ಸಾಧಿಸ್ತಕ್ಕಂಥದ್ದು. ಹಾನಿಕಾರಕ ಕಾರ್ಯ ಮಾಡೋದ್ರಲ್ಲಿ ಆತ್ಮದ ಶಕ್ತಿ ಇರೋದಿಲ್ಲ. ಸಕಾರಾತ್ಮಕ ಕಾರ್ಯಗಳನ್ನ ಮಾಡೋದ್ರಲ್ಲಿ ಸಕಾರಾತ್ಮಕ ದೇಹದ ಶಕ್ತಿ, ಮನಸ್ಸಿನ ಶಕ್ತಿ, ಬುದ್ಧಿಯ ಶಕ್ತಿ, ಹಾಗೆ ಆತ್ಮದ ಶಕ್ತಿ, ಜೊತೆಗೆ ಜೀವನದ ಶಕ್ತಿ ಕೂಡ ತಗೋಬಹುದು. ಇದ್ದಂತಹ ಪಕ್ಷದಲ್ಲಿ ಯಶಸ್ಸನ್ನ ಪಡೀಲಿಕ್ಕೆ ಸಾಧ್ಯ ಆಗತ್ತೆ. ಆಗಿದ್ದ ಮೇಲೆ ದೇಹವನ್ನ, ಬುದ್ಧಿಯನ್ನ, ಆತ್ಮವನ್ನ ಸಕಾರಾತ್ಮಕಗೊಳಿಸಿಕೊಳ್ತಕ್ಕಂಥದ್ದು ಹೇಗೆ, ಶಕ್ತಿಯನ್ನ ಹೆಚ್ಚಿಸಿಕೊಳ್ತಕ್ಕಂಥದ್ದು ಹೇಗೆ? ಆಹಾರ ತಿನ್ನೋದ್ರಿಂದ ದೇಹದಲ್ಲಿ ಶಕ್ತಿ ಹೆಚ್ಚಾಗತ್ತೆ, ವಿಷಯಗಳನ್ನ ತಿಳಿಯೋದ್ರಿಂದ ಬುದ್ಧಿಯಲ್ಲಿ ಶಕ್ತಿ ಹೆಚ್ಚಾಗತ್ತೆ. ಹಾಗೆ ಆತ್ಮಶಕ್ತಿಗೆ ಸಂಬಂಧಪಟ್ಟಂತೆ ಪೂಜೆ ಕೈಕರ್ಯ ಜಪತಪಗಳನ್ನ ಮಾಡಿದ್ರೆ, ಧ್ಯಾನವನ್ನ ಮಾಡಿದ್ರೆ ಶಕ್ತಿ ಹೆಚ್ಚಾಗತ್ತೆ. ಇಷ್ಟು ಮಾಡ್ಕೊಂಡ್ರೆ ಸಾಕಲ್ಲ ಅಂತ ನಿಮ್ಗೆ ಅನ್ಸ್ಬೋದು. ಯಾವುದೇ ಕಾರಣಕ್ಕೂ ಕೂಡ ಆಹಾರವನ್ನು ಸೇವಿಸುವ ಕಾರಣದಿಂದ ದೇಹದ ಶಕ್ತಿ ಹೆಚ್ಚಾಗೋದಿಲ್ಲ. ಆಹಾರವನ್ನ ಸೇವಿಸುವ ಕಾರಣದಿಂದ ದೇಹದ ಶಕ್ತಿ ಹೆಚ್ಚಾಗೋದಿಲ್ಲ. ಏನ್ ಹೀಗೆ ಹೇಳ್ತಾ ಇದ್ದೀರಾ? ದೇಹದ ಬೆಳವಣಿಗೆಗೆ ಯಾವ ಒಂದು ಆಹಾರ ಸಹಕಾರ, ಆ ಆಹಾರ ಸೇವನೆಯಿಂದ ದೇಹದ ಬೆಳವಣಿಗೆ ಹೆಚ್ಚಾಗತ್ತೆ, ಶಕ್ತಿ ಹೆಚ್ಚಾಗೋದಿಲ್ವಾ? ಶಕ್ತಿ ಹೆಚ್ಚಾಗೋದೇ ಸತ್ಯವಾಗಿದ್ದರೆ ನೂರು ವರ್ಷದಲ್ಲಿ ಇರ್ತಕ್ಕಂಥವ್ರು ಕೂಡ ಆಹಾರ ಸೇವನೆಯನ್ನ ಮಾಡ್ತಾರೆ. ಆ ಪ್ರಕಾರ ಶಕ್ತಿ ಹೆಚ್ಚಾಗಿ ಮುಂದುವರೆದು ಅವರು ಇನ್ನೂ ಕೂಡ ನೂರು ವರ್ಷ maximum, hundred plus hundred two hundred, ಅದಕ್ಕೆ ಪ್ಲಸ್ ಮತ್ತು ತ್ರೀ ಹಂಡ್ರೆಡ್ ಆಹಾರ ತಿನ್ನೋದ್ರಿಂದ ಶಕ್ತಿ ಹೆಚ್ಚಾಗುತ್ತಲ್ವ? ಬದುಕಬೇಕಾಗಿತ್ತು. ಆದರೆ ಆಹಾರದಿಂದ ಶಕ್ತಿ ಹೆಚ್ಚಾಗೋದಿಲ್ಲ, ಆಹಾರದಲ್ಲಿ ಬೆಳವಣಿಗೆ ಹೆಚ್ಚಾಗತ್ತೆ. ಆ ಸಮಯ.